ಸೃಜನ್ ಸರ್ದು ಫಸ್ಟ್ ಫಿಲಮ್ ಅಂತ ಅನ್ಸೋದೇ ಇಲ್ಲ, ಫಸ್ಟ್ ಫಿಲಮ್ ಡೈರೆಕ್ಷನ್ ಅಂತ. ಸೊ ಸಖತ್ತಾಗಿದೆ ಫಿಲಮ್ ಆ್ಯಕ್ಚುಲಿ. ಸೊ ಪ್ರತಿಯೊಂದು ಏಜವರು ಬಂದು ನೋಡ್ಬೋದು, ಮಕ್ಕಳಾಗಿರ್ಬೋದು, ವಯಸ್ಸಾಗಿರ್ಬೋದು, ಫುಲ್ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಅಂತ ಹೇಳ್ಬೋದು. ಪಕ್ಕಾ ಪೈಸಾ ವಸೂಲ್ ಫಿಲಮು. ದಯವಿಟ್ಟು ಖಂಡಿತ ಎಲ್ಲ ಮನೆಯವರೆಲ್ಲ ಬಂದು ನೋಡಿ, ಒಳ್ಳೆ ಫಿಲಮು, ಎಂಜಾಯ್ ಮಾಡ್ತೀರಾ.
ಫುಲ್ ಕಾಮಿಡಿ ಇದೆ, ಸೂಪರ್ ಆಗಿದೆ ಮೂವಿ. ಎಲ್ಲರೂ ಬಂದು ಫ್ಯಾಮಿಲಿ ಸಮೇತ ಬಂದು ನೋಡಬಹುದು ಅಂತ ಮೂವಿ. ಸೂಪರ್ ಆಗಿದೆ ಸರ್. ಡೈರೆಕ್ಷನ್ನು ಇವ್ರು ಮಾಡೋರು ಅಂದ್ರೆ ನನಗೆ ಆಶ್ಚರ್ಯ ಆಯ್ತಾ ಇದೆ. ಸಕ್ಕತ್ತಾಗಿದೆ ಮೂವಿ ಸರ್.
ಫಿಲಮ್ ಚೆನ್ನಾಗಿದೆ, ಸೆಕೆಂಡ್ ಹಾಫ್ ಚೆನ್ನಾಗಿದೆ. ಫಸ್ಟ್ ಹಾಫ್ಗಿಂತಲೂ ಸೆಕೆಂಡ್ ಹಾಫ್ ನೋಡ್ಬೇಕು, ಚೆನ್ನಾಗಿದೆ. ಮೂವಿಯಲ್ಲಿ ಅವ್ರದ್ದು ಸೃಜನ್ ಲೋಕೇಶ್ ಅವ್ರದ್ದು ಮಾತಾಗಿರ್ಬೋದು, ಕಾಮಿಡಿ ಆಗಿರ್ಬೋದು, ಎಲ್ಲ ಚೆನ್ನಾಗಿದೆ.
ನೋಡ್ಬೋದು. ಮೂವಿ ಚೆನ್ನಾಗಿದೆ, ಕಾಮಿಡಿ ಸಖತ್ತಾಗಿದೆ. ಒಂದ್ಸಲ ಒಳ್ಳೆ ಒಳ್ಳೆ ರೀತಿಯಿಂದ ನೋಡ್ಬೋದು ಮೂವಿ. ನಮಗೆ ಸ್ಟೋರಿ ಹೊಸ ಥರ ಇದೆ, ಆ್ಯಕ್ಟಿಂಗ್ ಮಾತ್ರ ಸೂಪರ್, ಸಖತ್ತಾಗಿದೆ.
ಸರ್, ತುಂಬ ದಿನ ಆದಮೇಲೆ ನಾವು ಒಂದು ಕನ್ನಡ ಫಿಲಮ್ ಈ ಥರ ನೋಡಿರೋದು. ಫಸ್ಟ್ ಈ ಕನ್ನಡ ಎಲ್ಲರೂ ಕನ್ನಡ ಸಿನಿಮಾ ಬಂದು ನೋಡಬೇಕು. ತುಂಬ ದಿನಗಳಾದ್ಮೇಲೆ ಸೃಜನ್ ಅವರು ಈ ಥರ ಫಿಲಮ್ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ ಸರ್. ದಯವಿಟ್ಟು ಎಲ್ಲರೂ ಬಂದು ನೋಡಿ. ಸರಿ ಸರ್. ಸರ್ ತುಂಬ ಚೆನ್ನಾಗಿದೆ ಸರ್, ಎಲ್ಲರೂ ಚೆನ್ನಾಗಿ ಬಂದು ನೋಡಿ, ಕನ್ನಡ ಸಿನಿಮಾ ಸಪೋರ್ಟ್ ಮಾಡಿ ಸರ್.
ತುಂಬ ಚೆನ್ನಾಗಿದೆ. ಸೃಜನ್ ಲೋಕೇಶ್ ಅವರು ಚೆನ್ನಾಗಿ ಮಾಡಿದ್ದಾರೆ. ಒಳ್ಳೆ ಕಾಮಿಡಿ, ಪರವಾಗಿಲ್ಲ, ಚೆನ್ನಾಗಿದೆ ಸರ್, ನೋಡ್ಬೋದು. ಸೂಪರ್ ಆ್ಯಕ್ಟಿಂಗ್ ಸರ್, ಚೆನ್ನಾಗಿದೆ. ಎಲ್ಲ ಮೂವಿಗಿಂತ ಈ ಮೂವಿ ಬೆಟರ್ ಆಗಿದೆ, ಚೆನ್ನಾಗಿದೆ. ಫ್ಯಾಮಿಲಿ ಎಲ್ಲ ಕುತ್ಕೊಂಡು ನೋಡೋ ಸಿನಿಮಾ, ಚೆನ್ನಾಗಿದೆ ಸರ್.
ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಸರ್.
ಎಲ್ಲ ಬಂದ್ ನೋಡ್ಬೇಕು, ಫ್ಯಾಮಿಲಿ ಜೊತೆ ಬಂದ್ ನೋಡ್ಬೇಕು. ಸೂಪರ್ ಆಗಿತ್ತು,
ಎಲ್ಲ ಮಿಸ್
ಫ್ಯಾಮಿಲಿ ಸಮೇತ ಬಂದು ನೋಡುವಂಥ ಫಿಲಮು. ಫಸ್ಟಿಂದ ಲಾಸ್ಟ್ವರೆಗೂ ತುಂಬ ನಕ್ಕು ನಕ್ಕು ಸುಸ್ತಾಗೋಯ್ತು, ಅಷ್ಟು ಚೆನ್ನಾಗಿದೆ. ಪೈರಸಿಯಲ್ಲಿ ನೋಡ್ದಿರಾ ಎಲ್ಲರೂ ಥಿಯೇಟ್ರಿಗೆ ಬಂದು ನೋಡಿ ಅಂತ ನಾನು ಇಡೀ ಕನ್ನಡಿಗರಿಗೆ ನಾನು ಕೇಳ್ಕೊಳ್ಳೋದು ಇಷ್ಟೇ. ಇವ್ರ ಪ್ರಯತ್ನ ಮಾತ್ರ ತುಂಬ ಚೆನ್ನಾಗಿದೆ. ಅವ್ರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅವ್ರ ನಿಜವಾಗ್ಲೂ ನಿರ್ದೇಶನ ಭಾಳ ಚೆನ್ನಾಗಿದೆ, ಸೂಪರ್ ಆಗಿ ನಿರ್ದೇಶನ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ.